ಅಲ್ಲಪಟ್ಟಣದಿಂದ ಮೆಲ್ಲ ಮೆಲ್ಲನೇ ಬಂದೆ ಅನ್ನದಾನೇಶ್ವರ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ತಮ್ಮ ಮನೆದೇವರ ಕುರಿತಾದ ಲಾವಣಿಯ ಸಾಲುಗಳನ್ನು ಹಾಡಿದರು. ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣದ ಅಲ್ಲಪಟ್ಟಣದ ಶ್ರೀ ಅನ್ನದಾನೇಶ್ವರ ಸ್ವಾಮಿ ದೇವಸ್ಥಾನ ಪುನರ್ ನಿರ್ಮಾಣ, ವಿಗ್ರಹಗಳ ಸ್ಥಾಪನೆ ಹಾಗೂ ಗೋಪುರ ಕುಂಭಾಭಿಷೇಕ ನೆರವೇರಿಸಿ ಮಾತನಾಡುವ ವೇಳೆ ತಾವು ಬಾಲ್ಯದಲ್ಲಿ ಹಾಡುತ್ತಿದ್ದ ವೀರಕುಣಿತದಲ್ಲಿ ನರ್ತಿಸುತ್ತಿದ್ದದ್ದನ್ನು ಉಲ್ಲೇಖಿಸಿ ಲಾವಣಿ ಹಾಡಿದರು. ಸಿದ್ದರಾಮೇಶ್ವರ ಪೂಜೆಗೆ ವೀರಕುಣಿತದ ಜನಪದ ನೃತ್ಯ ಈಗಲೂ ಚಾಲ್ತಿಯಲ್ಲಿದೆ. ನಾನು ವೀರಕುಣಿತ ಸೇರಿದ್ದೆ. ಆಮೇಲೆ ರಾಜಪ್ಪ ಮೇಸ್ಟ್ರು ನನ್ನನ್ನು ಕರೆದುಕೊಂಡು ಹೋಗಿ 5ನೇ ತರಗತಿಗೆ ಸೇರಿದರು. ಹೀಗೆ ನನ್ನ ಶಿಕ್ಷಣ ಆರಂಭವಾಯಿತು. ಅಲ್ಲಿಂದ ನಾನು ಎಲ್ಲೂ ಫೇಲಾಗಲೇ ಇಲ್ಲ ಎಂದರು. ಜನರ ಸೇವೆಯೇ ದೇವರ ಸೇವೆ ಎಂದು ನಂಬಿದವನು ನಾನು. ಬಸವಣ್ಣನವರು ಇದನ್ನೇ ದೇಹವೇ ದೇಗುಲ ಎಂದು ಹಾಡಿದರು. ದೇವರು ಮತ್ತು ಜನರ ನಡುವೆ ಮಧ್ಯವರ್ತಿ ಇರಬಾರದು ಎನ್ನುವುದು ಬಸವಣ್ಣನವರ ಮೌಲ್ಯವಾಗಿತ್ತು ಎಂದರು. ನಾವು ಮಾನವೀಯವಾಗಿ ಇದ್ದರಷ್ಟೇ ದೇವರ ಸಹಾಯ ಸಿಗುತ್ತದೆ. ಅಮಾನವೀಯತೆಯಿಂದ ನಡೆಸುವವರಿಗೆ ಯಾವ ದೇವರೂ ಸಹಾಯ ಮಾಡುವುದಿಲ್ಲ ಎಂದರು.
ವಿಗ್ರಹಗಳ ಸ್ಥಾಪನೆ, ಗೋಪುರ ಕುಂಭಾಭಿಷೇಕ ಮತ್ತು ಜಾತ್ರೋತ್ಸವ ಇಲ್ಲಿ ಭಾಗವಹಿಸಿದ್ದೇವೆ. ಅನ್ನದಾನೇಶ್ವರ ನಮ್ಮ ಮನೆಯ ಮೂಲ ದೇವರು. ಇಲ್ಲಿಂದ ಸಿದ್ದರಾಮೇಶ್ವರ ಅಂತ ಹೆಸರಿನಲ್ಲಿ ತಾಯೂರಿನಲ್ಲಿ ಹೋಗಿ ಒಡೆದು ಮೂಡಿತು ಅಂತ ಒಂದು ಪ್ರತೀತಿ ಇದೆ. ಆಮೇಲೆ ನಾವು ತಾಯೂರಿನಲ್ಲಿ ಹೋಗಿ ಜಾತ್ರೆ ಮಾಡ್ತಾ ಇದ್ದು ನಮ್ಮ ಊರಿನವರು. ಆ ತಾಯೂರಿನವ್ರಿಗೆ ನಮ್ಮೂರಿನವ್ರಿಗೆ ಜಗಳ ನಡೀತಿತ್ತು ಯಾವಾಗಲೂ. ಅದಕ್ಕೆ ತಾಯೂರು ಜಾತ್ರೆ ಮಾಡೋದನ್ನ ಅಲ್ಲಿ ನಿಲ್ಲಿಸಿ ನಮ್ಮೂರಿನಲ್ಲೇ ಜಾತ್ರೆ ಮಾಡೋಕ್ಕೆ ಶುರು ಮಾಡೋದು. ಇದು ಇತಿಹಾಸ. ಅದಕ್ಕೆ ನಮ್ಮೂರಿನಲ್ಲಿ ಸಿದ್ದರಾಮೇಶ್ವರ, ಈ ಅನ್ನದಾನೇಶ್ವರ, ಮತ್ತೆ ಇನ್ನೊಂದು ಹೆಸರು ಸಿದ್ದರಾಮೇಶ್ವರ. ಅದು ನಮ್ಮನೆ ದೇವರು. ಮೂಲ ಇದು, ಮೂಲ ಇದು. ಇದಕ್ಕೆ ಸುಮಾರು 400 ವರ್ಷಗಳ ಇತಿಹಾಸ ಇದೆ. ಇದಕ್ಕೆ 400 ವರ್ಷಗಳ ಇತಿಹಾಸ ಇದೆ. ಅದಕ್ಕೆ ಒಂದು ಜಾನಪದ ಹಾಡು ಹೇಳ್ತಾರೆ, ಅಲ್ಲ ಪಟ್ಟಣದಿಂದ ಮೆಲ್ಲೆ ಮೆಲ್ಲನೇ ಬಂದೆ ಬೆಳ್ಳಿ ಸಾಲಿರಾಯ, ಅಲ್ಲ ಪಟ್ಟಣದಿಂದ ಮೆಲ್ಲೆ ಮೆಲ್ಲನೇ ಬಂದೆ ಬೆಳ್ಳಿ ಸಾಲಿರಾಯ ಅಂತ ಒಂದು ಹಾಡು ಹೇಳ್ತಾರೆ ನಮ್ಮ ಊರು.
ನಾವೆಲ್ಲ ಹಾಡ್ತಿದ್ದಾಗ ಈಗ ಮರ್ತೋಗ್ಬಿಟ್ಟಿದೆ, ಬಹಳ ವರ್ಷಗಳ ಹಿಂದೆ. ಅದರಿಂದ ತಾಯೂರಿನಲ್ಲಿ ಒಡೆದು ಮೂಡ್ತು ಅಂತೇಳಿ ಕತೆ ಇದೆ. ತಾಯೂರಿನಲ್ಲಿ ಒಡೆದು ಮೂಡ್ತು, ಅಲ್ಲಿಂದ ಸಿದ್ದರಾಮನುಂಡಿಗೆ ತಗೊಬಂದು ನೆಲೆ ಮಾಡಿದ್ರು ಅಂತೇಳಿ ಕತೆ. ಹಾಗಾಗಿ ನಮ್ಮ ಊರಿನಲ್ಲಿ ತಾಯೂರು ಜಾತ್ರೆ ಅಂತಲೇ ಕರೀತಿದ್ದು. ನಾನು ಹುಟ್ಟಕ್ಕೂ ಮುಂಚಿತವಾಗಿ, ಅದಕ್ಕಿಂತ ಹಿಂದೆ ತಾಯೂರು ಜಾತ್ರೆ ಅಂತ ಕರೀತಾ ಇದ್ದು. ಈಗ ಸಿದ್ದರಾಮನ ಹುಂಡಿ ಜಾತ್ರೆ ಅಂತ ಕರೀತಾ ಇದ್ದೀವಿ. ಸಿದ್ದರಾಮೇಶ್ವರನ ಜಾತ್ರೆ, ಸಿದ್ದರಾಮನ ಹುಂಡಿ. ಅಲ್ಲಿ ನಮ್ಮ ಊರಿನಲ್ಲಿ ಇರ್ತಕ್ಕಂಥವ್ರು ದೇವರು ಒಕ್ಕಲಿಗರು ಇದ್ದಾರೆ, ಒಕ್ಕಲವರು ಇದ್ದಾರಲ್ಲ, ಎಲ್ಲರೂ ಸಿದ್ದ, ರಾಮ, ಮಾದೇಗೌಡ, ಸಿದ್ದರಾಮಯ್ಯ, ಸಿದ್ದರಾಮೇಗೌಡ ಈ ಹೆಸರುಗಳೇ ಜಾಸ್ತಿ. ನನ್ನ ಹೆಸರು, ನಮ್ಮ ಅಪ್ಪನ ಹೆಸರು ಸಿದ್ದರಾಮೇಶ್ವರ ಅಲ್ಲ, ಸಿದ್ದರಾಮೇಗೌಡ. ಆಮೇಲೆ ನನ್ನ ಹೆಸರು ಆ ಮೇಷ್ಟ್ರು ಏನು ಮಾಡ್ದ, 5ನೇ ತರಗತಿಗೆ ನನ್ನನ್ನು ಸೇರಿಸ್ಕೊಳ್ಳುವಾಗ, ಏಯ್ ಸಿದ್ದರಾಮೇಗೌಡ ಅಂತ, ನಮ್ಮಪ್ಪ ಸಿದ್ದರಾಮೇಗೌಡ ಅಂತ ಹೇಳ್ದ ನನಗೆ. ಈಗ ನನ್ನ ತಮ್ಮದಿರು ಇಬ್ರು ಇದ್ದಾರಲ್ಲ, ಅವ್ರ ಹೆಸರು, ಒಬ್ಬನ ಹೆಸರು ಸಿದ್ದೇಗೌಡ, ಒಬ್ಬನ ಹೆಸರು ರಾಮೇಗೌಡ.
ಈ ಸಂದರ್ಭದಲ್ಲಿ ಸಚಿವ ಚಲುವರಾಯಸ್ವಾಮಿ, ಶಾಸಕರಾದ ರಮೇಶ್ ಬಾಬು, ರವಿಕುಮಾರ್ ಗಣಿಗ ಹಾಗೂ ದಿನೇಶ್ ಗೂಳಿಗೌಡ ಸೇರಿದಂತೆ ಮತ್ತಿತರಿದ್ದರು.